ಅವರು ಅವರನ್ನು ಮನವೊಲಿಸೋದಕ್ಕೆ ಯಶಸ್ವಿ ಆಗ್ತಾರಂತ ವಿಶ್ವಾಸ ಇದೆ.
ಕರೆಕ್ಟ್ ಇಲ್ಲಿ.
ಯಾಕಂದರೆ ಸಂಬಂಧಗಳು ಭಾಳ ಮಾತುಗಳನ್ನೇ ಅವ್ರು ಆಡ್ತಾ ಇರೋದ್ರಿಂದ ಇವತ್ತು ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಅವ್ರದ್ದು ಹೆಬ್ಬಯಕೆ ಇದೆ. ಪ್ರತಿಯೊಂದು ಸೀಟು ಕೂಡ ಭಾಳ ಮಹತ್ವದಿದೆ. ಹೀಗಾಗಿ ಅವ್ರ ಮನವೊಲಿಕೆಯಲ್ಲಿ ನಮ್ಮ ಹೈಕಮಾಂಡ್ ಯಶಸ್ವಿ ಆಗ್ತಿದೆ ಅಂತ ವಿಶ್ವಾಸ.
ಕರೆಕ್ಟ್ ಐತಿ ಕುರು.
ಕೇವಲ ಈಶ್ವರಪ್ಪನವರು ಅಲ್ಲ ಸರ್, ಬಹಳ ಕ್ಷೇತ್ರದಲ್ಲಿ ಬರ್ತಾ ಇದೆ.
ಎಲ್ಲ ಕರಡಿ ಸಂಗಣ್ಣವ್ರಿಗೆ ಮಾತಾಡಿದ್ದೀನಿ, ಅವ್ರ ಪಕ್ಷಕ್ಕೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಹೆಚ್ಚು ಕಮ್ಮಿ ಈಗ ಪ್ರತಾಪ್ ಸಿಂಹ ಆಗಲೇ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ, ಸದಾನಂದ ಗೌಡರು ಕೂಡ ಹೇಳ್ತಾರೆ. ಇವರೆಲ್ಲ ಪಕ್ಷ ಕಟ್ಟಿದವ್ರು. ಹೀಗಾಗಿ ಸ್ವಲ್ಪ ನೋವು ಇರೋದು ಸಹಜ. ಆದರೆ ಅಲ್ಟಿಮೇಟ್ಲಿ ಪಕ್ಷದ ಮೇಲಿರುವಂಥ ಒಂದು ಪ್ರೀತಿ ವಿಶ್ವಾಸದಿಂದ ಅವರು ಕೆಲಸವನ್ನು ಮಾಡ್ತಾರೆ ಅಂತ ವಿಶ್ವಾಸ.
ಸರ್, ಕಾಂಗ್ರೆಸ್ನವರು ಮೇಕೆದಾಟು ಯೋಜನೆಗೆ ಪಾದಯಾತ್ರೆ ಮಾಡಿದ್ರು.
ಸರ್, ಸದಾನಂದ ಗೌಡರು ನಿನ್ನೆ ಒಂದು ಮಾತು.
ಈಗ ಅಲಯನ್ಸ್ ಇಂಡಿಯಾದ ಮಾಡ್ಕೊಂಡಂತ ಸಂದರ್ಭದಲ್ಲಿ ಈಗ DMK ಅವರು ಅದನ್ನ ಅಧಿಕಾರಕ್ಕೆ ಬಂದ್ರೆ ಮೇಕೆದಾಟು ಯೋಜನೆಯನ್ನು ರದ್ದು ಇದು ಮಾಡ್ತೀವಿ.
ನೋಡಿ, ಅವತ್ತು ಅವರು ಮೇಕೆದಾಟು ಪಾದಯಾತ್ರೆ ಕೂಡ ಒಂದು ರಾಜಕೀಯ ನಾಟಕದ ಒಂದು ಭಾಗ. ಅವತ್ತೇ ನಾವು ಹೇಳಿದ್ವಿ, ಇಷ್ಟೆಲ್ಲ ನೀವು ಪಾದಯಾತ್ರೆ ಮಾಡೋ ಬದಲು ನಿಮ್ಮ ಅಲಯನ್ಸ್ ಪಾರ್ಟ್ನರ್, ಯಾಕಂದರೆ 2019ರಿಂದ ನಾವು ಅಲಯನ್ಸ್ ಪಾರ್ಟ್ನರ್ DMK, ಅವ್ರ ಜೊತೆಗೆ ಮಾತಾಡಿ ಎರಡು ರಾಜ್ಯಕ್ಕೆ ಅನುಕೂಲ ಆಗುವಂಥ ಯೋಜನೆ ಇದೆ, ಮನವರಿಕೆ ಮಾಡಿ ಅಂದರೆ ಒಂದು ಸಣ್ಣ ಪ್ರಯತ್ನ ಕೂಡ ಮಾಡಲ್ಲ. ಯಾಕಂದರೆ ಅವ್ರು ರಾಜಕೀಯ ಓಟ್ ಬೇಕಾಗಿತ್ತು. ಮೇಕೆದಾಟು ಮಾಡುವಂಥದ್ದು ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ. ಈಗಲೂ ಕೂಡ ಅವ್ರು ಮೇಕೆದಾಟು ಮಾಡೋಕ್ಕೆ ಪ್ರಯತ್ನ ಇಲ್ಲ. ಅವತ್ತು ನಾವು ಹೇಳಿದ್ವಿ, ಮಿಸ್ಲಿನಿಯಸ್ ಅಪೀಲ್ ಕೋರ್ಟಲ್ಲಿದೆ ಅಂದರೆ ಸಿದ್ದರಾಮಯ್ಯ ಅವರು ಕೋರ್ಟಲ್ಲಿ ಇಲ್ಲ ಇಲ್ಲ, ಈ ಕೋರ್ಟಲ್ಲಿ ಇದೆ ಅಂತ ಗೊತ್ತಿದ್ರು ಇಲ್ಲ ಇಲ್ಲ ಅಂತ ವಾದ ಮಾಡಿದರು. ಈಗ ಕೋರ್ಟಲ್ಲಿದೆ ಅಂತ ಹೇಳ್ತಾರೆ. ಆದ್ದರಿಂದ ಆ ಭಾಗದ ಜನರಿಗೆ ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸವನ್ನು ಅವತ್ತು ಮಾಡಿದರು. ಇವತ್ತು ಅವರ ಒಂದು ನಾಟಕ ಬಹಿರಂಗ ಆಗಿದೆ. DMK ತನ್ನ ಪ್ರಣಾಳಿಕೆಯಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಯೋಜನೆ, ಮೇಕೆದಾಟು ಅಲ್ಲ, ಯಾವುದೇ ಯೋಜನೆಗಳನ್ನು ಕಾವೇರಿ ಜಲಾನಯನ ಪ್ರದೇಶ ಕರ್ನಾಟಕದಲ್ಲಿ ಮಾಡೋಕ್ಕೆ ಬಿಡಲ್ಲ ಅಂತ ಕಾಂಗ್ರೆಸ್ನವರು ತಮ್ಮ ನಿಲುವು ಸ್ಪಷ್ಟಪಡಿಸಬೇಕು. ನಿಜವಾಗಲೂ ಕೂಡ ಕರ್ನಾಟಕ ಹಿತಾಸಕ್ತಿ ಕಾಪಾಡಬೇಕಾದ್ರೆ ಇಂಡಿಯಾ ಅಲಯನ್ಸಿಂದ ಹೊರಗಡೆ ಬರಬೇಕು. ನೀವು ಇಂಡಿಯಾ ಅಲಯನ್ಸಲ್ಲಿ ರಾಜಕಾರಣಕ್ಕೆ ಜೊತೆಗೆ ಇರ್ತೀರಿ, DMK ಸಹಾಯ ತೊಳ್ತೀರಿ, DMK ಜೊತೆಗೆ.